ಇದು gwaliorನಲ್ಲಿರುವಂಥ khedapati hanuman mandir ಇದು. ಒಳಗಡೆ ಯಾವ ರೀತಿ ದೇವಸ್ಥಾನ ಇದೆ ಅಂತ ನಾನು ನೋಡಿಸ್ಕೊಂಡು ಹೋಗ್ತೀನಿ. ಇವತ್ತು ಸಂಕ್ರಾಂತಿ ಆಗಿರೋದ್ರಿಂದ ತುಂಬ ರಶ್ ಇತ್ತು, ನೋಡ್ಕೊಂಡು ಹೋಗೋಣ ಬನ್ನಿ. ಇಲ್ಲಿ ಕೂಡ ನೋಡಿ ಹೂವು ಸಿಗುತ್ತೆ, ಬಟ್ ಆದರೆ ಈ ರೀತಿಯಾಗಿರುತ್ತೆ ಮಾಲಾ ಅಂತಹ. ಬರೀ ಚೆಂಡುವಿನ ಹಾರಗಳು, ರೋಸ್ ಹೂವುಗಳು ಸಿಗುತ್ತೆ. ಆಮೇಲೆ ಒಣಗಿರುವಂಥ ತೆಂಗಿನಕಾಯಿನ ಒಡೆಯೋದಿಲ್ಲ ಇಲ್ಲಿ ದೇವಸ್ಥಾನಗಳಲ್ಲಿ, ದೇವ್ರಿಗೆ ಪ್ರಸಾದ ಅಂತ ಹೇಳಿ ಇಡ್ತಾರೆ ಇಲ್ಲಿ. ಆಮೇಲೆ ಪ್ರಸಾದಗಳಿಗೆ ಸ್ವೀಟ್ಸ್ಗಳನ್ನ ಇಲ್ಲಿ ಬಳಸ್ತಾರೆ, ದೇವ್ರಿಗೆ ಮುಟ್ಟಿಸಿ ಪ್ರಸಾದಗಳನ್ನ ಹಂಚ್ಕೊಳ್ತಾರೆ. ಇವತ್ತು ಮಕರ ಸಂಕ್ರಾಂತಿ ಆಗಿರೋದ್ರಿಂದ ಜನ ಎಲ್ಲ ಯಾವ ರೀತಿಯಾಗಿ ಅವರ ಒಂದು ಆ ಭಕ್ತಿನ ದೇವ್ರಿಗೆ ಒಪ್ಪಿಸ್ಕೊಳ್ತಾ ಇದ್ದಾರೆ ಅಂತ ನೀವೇ ನೋಡಿ. ಆಯಾ ಪ್ರಾಂತಕ್ಕೆ ತಕ್ಕನ ಹಾಗೆ ಆಯಾ ಒಂದು ದೇವರುಗಳ ಒಂದು ಪೂಜಿಸುವ ವಿಧಾನ ಕೂಡ ಹಾಗೆ ಇರುತ್ತೆ. ರೂಪ ಹಲವು ನಾಮ ಒಂದೇ, ದೇವರು ಒಂದೇ, ರೂಪ ಹಲವು ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಇಲ್ಲಿ ಹನುಮಂತನ ವಿಗ್ರಹ ನಮ್ಮಲ್ಲಿ ಏನಿದೆ ಆಂಜನೇಯ ಆ ರೀತಿಯಾಗಿಲ್ಲ, ಹನುಮಂತನ ವಿಗ್ರಹ ಬೇರೆ ರೀತಿಯಾಗಿದೆ. ನೀವೇ ನೋಡ್ತಾ ಹೋಗಿ ದೇವಸ್ಥಾನನ ಪೂರ್ತಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇದು gwaliorನಲ್ಲಿರುವಂತಹ ಖೇಡಾಪತಿ ಶ್ರೀ ಸಿದ್ಧಿ ಹನುಮಾನ್ ಮಂದಿರ್ ಅಂತ ಹೇಳ್ಬಿಟ್ಟು ನೋಡಿ. ಮಕರ ಸಂಕ್ರಾಂತಿಗೆ ಅವ್ರು ಈ ರೀತಿಯಾಗಿ ದೇವಸ್ಥಾನಕ್ಕೆ ಬಂದಿರೋ ಅಂಥವ್ರಿಗೆ, ಭಕ್ತರು ಬಂದಿರೋ ಅಂಥವ್ರಿಗೆ ಪ್ರಸಾದಗಳನ್ನ ಹಂಚ್ತಾರೆ. ಈ ರೀತಿಯಾಗಿ ಎಳ್ಳಿನ ಬರ್ಫಿ ಇದು ನೋಡಿ. ದೇವ್ರಿಗೆ ಇವರು ಈ ರೀತಿಯಾಗಿ ನಾನಾ ರೀತಿಯಾಗಿರುವಂತಹ ಸ್ವೀಟ್ಸ್ನ ಅವರು ಪ್ರಸಾದವಾಗಿಡ್ತಾರೆ ನೋಡಿ. ಎಷ್ಟು ತರವಾಗಿರೋ ಸ್ವೀಟ್ಸ್ನ ಇವತ್ತಿನ ದಿನ ಮಕರ ಸಂಕ್ರಾಂತಿ ಹಬ್ಬದ ದಿನ ಇಟ್ಟಿದ್ದಾರೆ. ಭಜನೆ ಅದೆಲ್ಲ ಇತ್ತು ಇಲ್ಲಿ, ನಾವು ಹೋಗುವಷ್ಟೊತ್ತಿಗೆಲ್ಲ ಮುಗ್ದೋಗಿತ್ತು. ಇಲ್ಲಿ ಬೆಳಗ್ಗೆನೆ ಪೂಜಾ ಕಾರ್ಯಕ್ರಮಗಳೆಲ್ಲ ಇತ್ತು, ನಾವು ಹೋಗೋ ಅಷ್ಟೊತ್ತಿಗೆ ಎಲ್ಲ ಕಾರ್ಯಕ್ರಮಗಳು ಮುಗ್ದೋಗಿತ್ತು. ಪ್ರತಿಯೊಂದು ದೇವರು ಕೂಡ ಎಲ್ಲ ಪ್ರದೇಶದಲ್ಲೂ ನೆಲೆಸಿರ್ತಾನೆ, ಪೂಜಿಸುವ ವಿಧಾನ ಬೇರೆ ಇರುತ್ತೆ. ನೋಡಿ, ಹನುಮಂತನ ವಿಗ್ರಹ ಈ ರೀತಿಯಾಗಿರುತ್ತೆ. ನಮ್ಮಲ್ಲಿ ಇರುವ ಹಾಗೆ ಇಲ್ಲಿ ಕೂಡ ದೇವಸ್ಥಾನ ಇದೆ. ಇದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಆಗಿತ್ತು ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.